ಎಲ್ಲರ ಒಂದು ಲಾಸ್ಟ್ ಕಡೆಯ ಒಂದು ಹಂತದಲ್ಲಿದ್ದೇವೆ. ಈ ಸಲವಾದ್ರೂ ನ್ಯಾಯವನ್ನ ಹೇಗಾದ್ರೂ ಮಾಡಿ ಅವ್ರು ಕೊಡದಿದ್ರೆ ನಾವು ಪಡಿಲೇಬೇಕು. ಜನಶಕ್ತಿಯನ್ನ ತಡೆಯುವಂತ ಶಕ್ತಿ ಯಾವುದೇ ವ್ಯವಸ್ಥೆ ಇಲ್ಲಿಯವರೆಗೂ ಹುಟ್ಲಿಲ್ಲ. ಹಾಗಾಗಿ ಜನಗಳನ್ನ ಪರ್ಚೇಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಸೇರಿ ಮಹೇಶಣ್ಣನ ನೇತೃತ್ವದಲ್ಲಿ ಧರ್ಮದ ಹೋರಾಟ, ಸೌಜನ್ಯನಿಗೆ ಒಂದು ನ್ಯಾಯ ಬೇಕು ಅನ್ನುವಂಥ ಉದ್ದೇಶ. ಅದೇ ರೀತಿ ಧರ್ಮಸ್ಥಳ ಗ್ರಾಮದಲ್ಲಿ ಎಷ್ಟು ಹತ್ಯೆಗಳು ನಡೆದಿವೆ, ಹೆಣ್ಣು ಮಕ್ಕಳ ಬರ್ಬರ ಹತ್ಯೆಗಳು ನಡೆದಿವೆ, ಅದಕ್ಕೆಲ್ಲದಕ್ಕೂ ಉತ್ತರ ಸಿಗ್ಬೇಕಾದ್ರೆ ಚುನಾವಣೆ ಒಂದೇ ಪರಿಹಾರ. ಇಲ್ಲಿಯವರೆಗೂ ಕೂಡ ಯಾವುದೇ ರಾಜಕೀಯ ಪಕ್ಷ ನಮ್ಮ ಜೊತೆ ಕೈ ಜೋಡಿಸಲಿಲ್ಲ. ಹಾಗಾಗಿ ನಾವೆಲ್ಲರೂ ಈ ಸೌಜನ್ಯ ಹೋರಾಟದಲ್ಲಿ ಭಾಗವಾಗಿದ್ದೇವೆ. ನೋಟದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಅಭಿಯಾನ ಮಾಡಿ ಈ ಒಂದು ಜನಾಕ್ರೋಶವನ್ನ ಇಡೀ ಜಗತ್ತಿಗೆ ತೋರಿಸುವಂತ ಕೆಲಸ ಮಾಡಬೇಕು. ಅದೇ ರೀತಿ ನಾಡ್ದು ಬರುವಂತ 9 ಗಂಟೆಗೆ, ಆದಿತ್ಯವಾರ 9 ಗಂಟೆಗೆ ಎಲ್ಲರೂ ಸೌಜನ್ಯನ ಮನೆಗೆ ಬಂದು ಅವಳ ಸಮಾಧಿಯ ಮುಂದೆ ಪ್ರಾರ್ಥನೆ ಸಲ್ಲಿಸಿ ಆನಂತರ ರಾಜ್ಯ ಮಾರ್ಗದಲ್ಲಿ ಸಾಗಿ ಎಲ್ರಿಗೂ ನೋಟದ ಬಗ್ಗೆ ಅಭಿಯಾನ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಪ್ರತಿಯೊಬ್ಬರು ಕೂಡ ಭಾಗವಹಿಸಬೇಕು ಅಂತ ತಮ್ಮಲ್ಲೆಲ್ಲರಿಗೂ ಪ್ರಾರ್ಥನೆಯನ್ನು ಮಾಡ್ತೇವೆ.
Justice for Soujanya! Justice for Soujanya! Vote for NOTA! Vote for NOTA!
ಇನ್ನೊಂದು ಮಾಹಿತಿಯನ್ನ ತಮ್ಮೆಲ್ಲರ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ನಾವು ನೋಟಾ ಅಭಿಯಾನವನ್ನ ಕರೆ ಕೊಟ್ಟ ನಂತರ, ಶ್ರೀಯುತ ಮಹೇಶ್ ಶೆಟ್ಟಿ ಅವರು ಕರೆ ಕೊಟ್ಟ ನಂತರ ಅನೇಕರು ಇದರ ಬಗ್ಗೆ ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದ್ರು. ನೋಟಾ ಅಭಿಯಾನ ಮಾಡೋದು ಕಾನೂನು ಬಾಹಿರ ಅಂತ ಕೆಲವೊಂದಿಷ್ಟು ಸುಳ್ಳು ಪೋಸ್ಟ್ಗಳನ್ನು ಹಾಕಿದ್ರು. ಇವತ್ತು ಚುನಾವಣಾ ಆಯೋಗವೇ ಸ್ಪಷ್ಟಪಡಿಸಿದೆ, ನೋಟಾ ಅಭಿಯಾನವನ್ನ ಮಾಡಬಹುದು ಅಂತ, ಖಂಡಿತವಾಗಿ ಮಾಡಬಹುದು ಅಂತ ಚುನಾವಣಾ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಯಾವ ರೀತಿಯಾದಂತಹ ಒಂದು ಸಂಚನ್ನ ರೂಪಿಸ್ತಾ ಇದ್ದಾರೆ, ಸೌಜನ್ಯ ಹೋರಾಟದ ಧ್ವನಿಯನ್ನ ಹತ್ತಿಕ್ಕಲಿಕ್ಕೆ ಸುಳ್ಳು ಪೋಸ್ಟ್ಗಳನ್ನ ಬರಿತಾ ಇದ್ದಾರೆ. ದಯವಿಟ್ಟು ಆ ಸುಳ್ಳು ಪೋಸ್ಟ್ಗಳನ್ನ ನೀವು ಯಾರು ನಂಬಬೇಡಿ. ಸೌಜನ್ಯ ಹೋರಾಟ ಮಾಡಿದ್ರೆ ಅದು ಏನೋ ತಪ್ಪು, ಅದು ಕಾನೂನು ಬಾಹಿರ ಅಂತ ಅದಕ್ಕೆ ಸ್ವತಃ ಈ ಜಿಲ್ಲೆಯ ಚುನಾವಣಾ ಅಧಿಕಾರಿಗಳೇ ಉತ್ತರ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾರೆ. ನೋಟಾ ಅಭಿಯಾನವನ್ನ ಮಾಡೋದಕ್ಕೆ ಯಾವುದೇ ತಕರಾರು ಇರುವುದಿಲ್ಲ, ನೋಟಾ ಅಭಿಯಾನ ಮಾಡಬಹುದು ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ತಾವೆಲ್ಲರೂ ಕೂಡ ಈಗೇನು ಬೈಕ್ ರ್ಯಾಲಿ ಬಗ್ಗೆ ನಮ್ಮ ಅಧ್ಯಕ್ಷರು ಅನಿಲ್ ಅಂತರ ಅವರು ಹೇಳಿದ್ರು, ಶ್ರೀಯುತ mahesh shetty thimarodi ಅವರ ನೇತೃತ್ವದಲ್ಲಿ ಆ ಎಲ್ಲಾ ಒಂದು ಕಾರ್ಯಕ್ರಮಗಳಲ್ಲಿ, ಆ ಎಲ್ಲಾ ಒಂದು ನೋಟಾದ ಅಭಿಯಾನದಲ್ಲಿ ತಾವೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಬರಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೇನೆ. ನಮಸ್ಕಾರ.
ಪರ್ಮಿಷನ್ ಬೇಕಾಗಿ
ಮತ್ತೆ ಎಲ್ಲರೂ ಈ ಪರ್ಮಿಷನ್ ಕಾಪಿಯನ್ನು ಇದು ಮಾಡಿದ್ರೆ ಅದೆಲ್ಲ ಈಗ ವೈರಲ್ ಆಗ್ತದೆ, ಎಲ್ಲ ಇದರಲ್ಲಿ ಬರ್ತದೆ.
ಅದನ್ನ ಪರ್ಮಿಷನ್ ಕಾಪಿ ಏನಿದೆ ಎಲ್ಲಾ ಗ್ರೂಪ್ಗಳಲ್ಲಿ ಕೂಡ ನಾವು ಹಾಕ್ತಾ ಇದ್ದೀವಿ ಅದನ್ನ.
ಮನೆ ಮನೆಗೆ ಹೋಗಿ.